Hello, welcome back to my new vlog. Yes, ಇವತ್ತಿನ ವ್ಲಾಗ್ನ ಈವ್ನಿಂಗಿಂದ ಶುರು ಮಾಡ್ತಾಯಿದ್ದೀನಿ. ಸೊ ನಾನು ಅಪ್ಪು ಬರ್ತಾನೆ ಅಂತ ವೇಟಿಂಗಲ್ಲಿ ಎಲ್ಲನೂ ತರಿಸ್ಬಿಟ್ಟೆ ಗೈಸ್. ಐಸ್ ಕ್ರೀಮು, ಆಮೇಲೆ ಕೇಕ್ ಎಲ್ಲ ಕಳಿಸಿದ್ರಲ್ಲ ನನ್ನ ಫ್ರೆಂಡು, ಸೊ ಅದನ್ನು ಅವನ ಕೈಲೇ ಕಟ್ ಮಾಡಿಸೋಣ ಅಂದ್ಬಿಟ್ಟೆಲ್ಲ ಇಟ್ಟಿದ್ದೆ. ಸೊ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಯಿತು, because ಅವರು ಬರ್ತಾ ಇಲ್ಲ. ನಮ್ಮ ಮಮ್ಮಿ ಸಂಡೇ ಬರ್ತೀನಿ ಅಂತ ಹೇಳಿದ್ರು. ಓಕೆ ಅಂದ್ಬಿಟ್ಟು ಇವಾಗ ಅದನ್ನೆಲ್ಲ ನಾವೇ ತಿನ್ಕೊಂಡು, ಸೊ ನಾನೇ ಕೇಕ್ ಕಟ್ ಮಾಡ್ತೀನಿ ಅದನ್ನು. ಫುಲ್ ಶೆಕೆಗೆ ಸ್ನಾನ ಮಾಡಿಬಿಟ್ಟೆ, ಫುಲ್ ಸಿಕ್ಕಾಪಟ್ಟೆ ಶೆಕೆ ಆಗ್ತಾಯಿದೆ. ಆವಾಗಲೇ ಸ್ನಾನ ಮಾಡಿ ರೆಸ್ಟ್ ಮಾಡಿ ಇವಾಗ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ ನಾನು. ಪ್ರಮೋದ್ ಅವರು ಲೆಮನ್ ಜ್ಯೂಸ್ ಮಾಡಿ ಅಂದರೆ ಒಂದು ಬೋಸಿ ಮಾಡಿಬಿಡಿದ್ರು ನೋಡಿ. ಅಯ್ಯಪ್ಪ ಅಲ್ಲಿ. ಸೊ ಇವತ್ತು ಶುಕ್ರವಾರ ಅಲ್ವಾ, ನಮ್ಮನೆ ಪೂಜೆ
ತೋರಿಸ್ದೆ.
ವಿಡಿಯೋ ಮಾಡಿದಾರಂತೆ, ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ಸೊ ಇನ್ನೂ ನಾನು ಪೂಜೆ ಏನು ಮಾಡ್ತಾಯಿಲ್ಲ, because ಮಾಡೋಂಗಿಲ್ಲ. ಆ್ಯಂಡ್ ಬಾಣಂತಿಯರು ಎಲ್ಲ ವಾರನೂ ತಿನ್ಬೋದು, ನಾನ್ ವೆಜ್ ತಿನ್ಬೋದು. ಆಮೇಲೆ ಪೂಜೆ ನಾವು ಮಾಡೋಂಗಿಲ್ಲ, ಅದು ಆಗಿನ ಕಾಲದಿಂದನೂ ಸಂಪ್ರದಾಯ ಏನೇನೋ ಇದೆ. ಸೊ ಪೂಜೆ ಏನೂ ಮಾಡೋಂಗಿಲ್ಲ, ದೇವಸ್ಥಾನಕ್ಕೆ ಹೋಗಿ ಅಲ್ಲೇನೋ ಮಾಡೋವರೆಗೂ ಪೂಜೆ ಮಾಡೋಂಗಿಲ್ಲ. ಸೊ ಅದರಿಂದ ನಾನಿನ್ನೂ ಯಾವುದೇ ರೀತಿ ಪೂಜೆಗೆಲ್ಲ ಮಾಡ್ತಾಯಿಲ್ಲ. ಮುಂದೆ ಪೂಜೆ ಮಾಡೋದೆಲ್ಲ ಇದ್ದೇ ಇದೆ. ಸೊ ಅವಾಗ ಇವಾಗ ಏನಿದ್ರು ತಿನ್ನೋದು, ಮಗು ನೋಡ್ಕೊಳ್ಳೋದು, ಮಲ್ಕೊಳ್ಳೋದು, ಆದರೆ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಳ್ಳೋದು, ಇಲ್ಲಾಂದರೆ ಇಲ್ಲ ಅಷ್ಟೇ. ಬಟ್ಟೆ ವಾಶ್ ಮಾಡಬೇಕು ಇವಾಗ. ಸ್ನಾನ ಮಾಡಿ ಬಟ್ಟೆ ವಾಶ್ ಮಾಡೋದು ಅಂದರೆ ಏನೋ ಒಂಥರ. ಆ್ಯಂಡ್ ಕೇಕ್ ನಾನೇ ಕಟ್ ಮಾಡ್ತೀನಿ ಗೈಸ್. ಸಿಕ್ಕಾಪಟ್ಟೆ ಶೆಕೆ, ಯಪ್ಪ ಹೆಂಗೆ ಸ್ವೆಟ್ ಆಗ್ತಾಯಿದ್ದೀನಿ ನಾನು. ಇನ್ನೂ ವೀಡಿಯೋ ಪೋಸ್ಟ್ ಮಾಡಿಲ್ಲ ನಾನು ಇವತ್ತು. ಪೋಸ್ಟ್ ಮಾಡಬೇಕಾದ್ರೆ ನಾಲ್ಕು ಗಂಟೆ ಆಯಿತು, ನಾಲ್ಕೂವರೆ ಎಲ್ಲ ಪೋಸ್ಟ್ ಮಾಡಿಬಿಟ್ಟು ಮೇಲ್ಗಡೆ ಎಲ್ಲ ಬಟ್ಟೆ ವಾಶ್ ಮಾಡಿಬಿಟ್ಟು ಬರಬೇಕು. ಅದಕ್ಕೂ ಮುಂಚೆ ಇವಾಗ ಕೇಕ್ ಕಟ್ ಮಾಡಿಬಿಡೋಣ ಬನ್ನಿ ಗೈಸ್. ಪ್ರಮೋದ್ ಅವ್ರು ನೋಡಿ ನಾಲ್ಕು ಗಂಟೆಲಿ ಊಟ ಮಾಡ್ತಾಯಿದ್ದಾರೆ. ಸಾಯ್. ಸೊ ಅವ್ರದ್ದು ಒಂದಷ್ಟು ವರ್ಕ್ ಎಲ್ಲ ಆಯಿತು, ಅವರು ವರ್ಕ್ ಮಾಡ್ತಾಯಿದ್ರು, ಅದಕ್ಕೆ ಊಟ ಲೇಟು. ಜ್ಯೂಸ್ ಕುಡ್ದು ಕೇಕ್ ಕಟ್ ಮಾಡಿ ಆಮೇಲೆ ಎಲ್ಲ ಕೆಲಸನ ಮುಗಿಸ್ಬೇಕು. ಒಮ್ಮೆ ಮಲ್ಕೊಂಬಿಡೋದಲ್ಲ ಗೈಸ್. ನೈಟ್ ಸ್ನಾನ ಮಾಡಿಸಿದ್ರೆ ಮಲ್ಕೊಳ್ಳೋದೇ ಇಲ್ಲ, ಇವಾಗ ಸ್ನಾನ ಮಾಡಿಸಿದ್ರೆ ಫುಲ್ ಸಿಕ್ಕಾಪಟ್ಟೆ ನಿದ್ದೆ ಮಾಡ್ತಾ ಇದ್ದಾಳೆ, ಯಾಕೋ ಗೊತ್ತಿಲ್ಲ. ಮಲ್ಕೊಳ್ಳಿ ಆರಾಮಾಗಿ ಅವಳು. ಇವತ್ತು ಶುಕ್ರವಾರ ನಮ್ಮನೆ ಪೂಜೆ ಅಂತ ನಿಮಗೆಲ್ಲರಿಗೂ ಗೊತ್ತು. ಶುಕ್ರವಾರ ನಮ್ಮ ಮನೆಗೆ ಲಕ್ಷ್ಮಿ ಬಂದೇ ಬರ್ತಾಳೆ, ಅಂದರೆ ದುಡ್ಡು ಬಂದೇ ಬರುತ್ತೆ. ಸೊ ಹಾಗೇ ನಾವು ಸಂಜೆವರೆಗೂ ವೆಯ್ಟ್ ಮಾಡ್ತೀವಿ, ಇವತ್ತು ಯಾವುದೂ ಬರಲಿಲ್ವಲ್ಲ ಅಂತ. ಪೂಜೆ ಮಾಡಿ ಒಂದು ಫೈವ್ ಓ ಕ್ಲಾಕಲ್ಲಿ ಬಟ್ಟೆ ಒಗೆಯೋ ಟೈಮಲ್ಲಿ ನನಗೆ ರಿಸೀವ್ ಆಯಿತು. ತುಂಬ ಖುಷಿಯಾಯಿತು. ಆ್ಯಂಡ್ ಅಪ್ಪು ಫೋನ್ ಮಾಡಿದ್ದಾನೆ ಗೈಸ್. ಇವಾಗ ಐದು ನಿಮಿಷ ಇರು ಅಂದ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಲ್ಲಿ ನೋಡಿದ್ರೆ ಗೊಂಬೆ ಕರೀತಾ ಇದ್ದಾಳೆ ನನ್ನ. ಫಸ್ಟ್ ಟೈಮ್ ತಣ್ಣೀರು ಕುಡಿತಾ ಇದ್ದೀನಿ. ಫಸ್ಟ್ ಟೈಮ್ ಅಲ್ವಾ ರೀ?
ಹ್ಞೂ.
ಚೆನ್ನಾಗಿದೆ. ತಣ್ಣೀರಂದರೆ ಜ್ಯೂಸು ಗೈಸ್, ತಣ್ಣೀರಲ್ಲ, ಲೆಮನ್ ಜ್ಯೂಸ್. ಹೀಟ್ ಅಂತ ಹೇಳ್ತೀನಲ್ಲ, ನಂಗೆ ಇದೊಂದು ಪ್ರಾಬ್ಲಮ್ ಈ ಟೈಮಲ್ಲಿ, ಬಾಣಂತಿ ಟೈಮಲ್ಲಿ ಅಪ್ಪದ್ರಲ್ಲೂ ಹಿಂಗೇನೆ. ಸೊ ಇದರಲ್ಲಿ ಇದೆಲ್ಲ ತಿಂತಾಯಿದ್ದೀನಿ, ಇದರಲ್ಲೂ ಹೀಟು, ಅವನರಲ್ಲಿ ಕಟ್ಟಲ್ಲಿದೆ ಅದು ಹೀಟು, ಏನು ಮಾಡೋಕ್ಕಾಗಲ್ಲ. ಅಯ್ಯೋ ಗೈಸ್, ಆವಾಗಿಂದ ವೀಡಿಯೋ ಮಾಡೋಣ ಮಾಡೋಣ ಅಂತ ಇದು ಮಾಡ್ತಾಯಿದ್ರೆ ನಮ್ಮ ಎದುರುಗಡೆ ಸೈಟಲ್ಲಿ ಮಿಕ್ಸ್ಚರ್ ಬಂದ್ಬಿಟ್ಟಿದೆ. ಮಿಕ್ಸ್ಚರ್ ಆಯಿತಾ?
ಮಿಕ್ಸರ್
ಮಿಕ್ಸ್
ಮಿಕ್ಸರ್ ಅಂತೆ ತಿನ್ನೋದ್ರ ಮೇಲೆ ಜ್ಞಾನ ಯಾವಾಗ.
ಗೈಸ್ ಗೊತ್ತಿಲ್ಲ. ಕಾಯಿ ನಾವು ಏನಂತೀವಿ ಗೊತ್ತಾ?
Concrete mixer
concrete ಅನ್ ಕಾಂಕ್ರೀಟ್ ಹಾಕೋ ಮಿಷನ್ ಅಂತೀವಿ ನಾವು. ನಮ್ಮ ಮಿಕ್ಸ್ಚರ್ ಮಿಕ್ಸರ್ ಅದು ಬಂದ್ಬಿಟ್ಟೈತೆ ಗೈಸ್.
ಮಿಕ್ಸರ್
ಅದಕ್ಕೆ ಅದು ಗೊರ್ರ ಗೊರ್ರ ಅಂತ ಅದೇ ಸ್ಟಾಪ್ ಮಾಡಿದಾಗ ಮಾಡೋಣ ಅಂದ್ಬಿಟ್ಟು ಇವಾಗ ಶುರು ಮಾಡ್ತಾಯಿದ್ವಿ. ಆ್ಯಂಡ್ ಯಾರೋ ಕಮೆಂಟ್ ಮಾಡಿದ್ರಿ ಏನಂತ, ನೀವು ಡೆಲಿವರಿ ಆದಮೇಲೆ ವೆಯ್ಟ್ ಗೇನ್ ಆಗಿದ್ದೀರಾ ಇಲ್ಲ ವೆಯ್ಟ್ ಲಾಸ್ ಆಗಿದ್ದೀರಾ, ಪ್ಲೀಸ್ ರಿಪ್ಲೈ ಮಾಡಿ. ನನಗೂ ನಿಮ್ಮ ಸೇಮ್ ಡೇ ಅಲ್ಲೇ ಡೆಲಿವರಿ ಆಗಿರೋದು, ನಾನು ತುಂಬ ವೆಯ್ಟ್ ಲಾಸ್ ಆಗಿದ್ದೀನಿ.
ನಿಮ್ಗೇನು ಅನ್ನಿಸ್ತದೆ?
ಫಸ್ಟ್ ಆಫ್ ಆಲ್
ಡೈಲಿ ನೋಡ್ತೀರಾ ಅಲ್ವಾ ನೀವು?
ಏನಂದರೆ, ಫಸ್ಟ್ ಆಫ್ ಆಲ್ ಪ್ರೆಗ್ನೆಂಟ್ ಇದ್ದಾಗ ದಪ್ಪ ಆಗಬೇಕು, ಬಾಣಂತನದಲ್ಲಿ ಸುಂಡಬೇಕು, ಅಂದರೆ ಸಣ್ಣ ಆಗಬೇಕು. ಈಗ ನಾನು ನಾವು ಪ್ರೆಗ್ನೆಂಟಲ್ಲಿ ಹೊಟ್ಟೆನ ಕರಗ್ಸೋಕ್ಕಾಗಲ್ಲ. ಬಾಣಂತನ ಏನಕ್ಕೆ ಮಾಡಿಸ್ಕೊಳ್ಳೋದು ಅಂದರೆ, ಸೊ ನಮ್ಮದು ಹೊಟ್ಟೆ ಅದು ಇದು ಬೊಜ್ಜೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ಚೆನ್ನಾಗಿ ಸುಂಡಿಸೋಕೆ ಅಂದ್ಬಿಟ್ಟು ಬಾಣಂತನೆಲ್ಲ ಮಾಡಿಸ್ಕೊಳ್ಳೋದು. ಸೊ ಬಾಣಂತನದಲ್ಲಿ ವೆಯ್ಟ್ ಲಾಸ್ ಆಗಬೇಕು ಅಷ್ಟೇ. ನಾನು ತುಂಬ ಲಾಸ್ ಆಗಿದ್ದೀನಿ ಆ್ಯಂಡ್ ಟಮ್ಮಿ ಕೂಡ ಒಂದು ಚೂರು ಇಲ್ಲ, ಫುಲ್ ಪರ್ಫೆಕ್ಟ್ ನೋಡಿ, ಚೆನ್ನಾಗಿ ಬಾಣಂತನ ಮಾಡೋಣ.
ಇದ್ರದ್ದೇನು ಸೀಕ್ರೆಟ್ ಅಂತ ಲಾಸ್ಟ್ ವಿಡಿಯೋದಲ್ಲೂ ಹೇಳಿದ್ದೀವಿ. ಅದೇ ಮಿಲೆಟ್ಸ್ ಪೌಡರ್ ಅಂದರೆ ಅದನ್ನು ಸಪ್ಲಿಮೆಂಟ್ರಿ ಥರ ಕುಡಿತಿದ್ದಾಳಲ್ಲ, ಹೆಲ್ಪ್ ಆಗ್ತದೆ.
ಮಿಲೆಟ್ಸ್. ಸೊ ಎಸ್, ಮಿಲೆಟ್ಸ್ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಆ್ಯಂಡ್ ಅದಿನ್ನೂ ವೀಡಿಯೋನೂ ಮಾಡಿಲ್ಲ ನಾನು, ಪಾಪ ಎಲ್ಲರಿಗೂ ಯೂಸ್ ಆಗುತ್ತೆ. ಆ್ಯಂಡ್ ತುಂಬ ಚೆನ್ನಾಗಿದೆ ಗೈಸ್. ಆ್ಯಂಡ್ ಇದನ್ನು ನನಗೆ ಕೇಕ್ ಕಳಿಸಿದ್ದಾರೆ ಯಾರಂದರೆ,
Congratulations sixty K.
ಓ ಮತ್ತೆ ಶುರುವಾಯಿತು. ಅಯ್ಯೋ ಸಾರಿ ಗೈಸ್, ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ಇವತ್ತು. ಸೊ ಈ ಕೇಕ್ನ ಕಂಗ್ರ್ಯಾಚುಲೇಷನ್ ಸಿಕ್ಸ್ಟಿ ಕೆ ಅಂದ್ಬಿಟ್ಟು ನನಗೆ ಚೈತ್ರ ಅವ್ರು ಕಳಿಸಿರೋದು. ನಾನು ಲಾಸ್ಟು ಸಿಕ್ಸ್ಟಿ ಕೆ ಸೆಲೆಬ್ರೇಷನ್ ವೀಡಿಯೋದಲ್ಲಿ ಹೇಳಿದ್ನಲ್ಲ, ಮಲ್ಟಿ ಮಿಲೆಟ್ಸ್ ನನ್ನ ಫ್ರೆಂಡ್ ಅವರೇನೇ ಇದು ಮಾಡ್ತಿರೋದು ಅಂತ. ಸೊ ಅವರೇನೆ ಸರ್ಪ್ರೈಸಾಗಿ ಕಳಿಸಿದ್ದಾರೆ. ನಂಗೆ ಸ್ವಿಗ್ಗಿ ಬಂದುಬಿಟ್ಟು ಕಾಲ್ ಮಾಡಿದ್ರು, ಅವಾಗ ಗೊತ್ತಾಯಿತು. ಆಮೇಲೆ ನಾನು ಯಾರಿಂದ ಕಳಿಸಿರೋದು ಅಂದರೆ ಮೆಸೇಜ್ ಬಂತು ಆಮೇಲೆ ಚೈತ್ರ ಅವ್ರ ಕಡೆಯಿಂದ ಅಂತ ಅವ್ರು ಕಳಿಸಿದ್ದಾರೆ. Thank you so much Chaitra. And ಇವರು ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಫ್ರೆಂಡ್ ಆಗಿದ್ದು. ಟೂ ಇಯರ್ಸ್ ಮೇಲಾಯಿತು ನಮಗೆ ಅವರು ಫ್ರೆಂಡ್ ಆಗಿ. ಟೂ ಇಯರ್ಸ್ ಮೇಲಾಗಿದೆ ಅಲ್ಲ?
ಹ್ಞೂ, ಆಲ್ಮೋಸ್ಟ್ ಟೂ ಇಯರ್ಸ್ ಆಯಿತು.
ಆಗಿದೆ, ಆಲ್ಮೋಸ್ಟು ಟೂ ಇಯರ್ಸ್ ಆಗಿದೆ.
ನಾವು ಬ್ಯಾಂಗ್ಳೂರಿಂದ ವಾಪಸ್ ಮೈಸೂರಿಗೆ ರೀಲೊಕೇಟ್ ಆದಮೇಲೆ ಅವರು ನಮಗೆ ಪರಿಚಯ ಆಗಿದ್ದು.
ಸೊ ಮೈಸೂರು ಬಂದಾಗ. ಹೌದು ಹೌದು. Thank you so much Chaitra ಇದನ್ನು ಕಳಿಸಿದ್ದಕ್ಕೆ. ಸೊ ಒಳ್ಳೆ ಫ್ರೆಂಡ್ಶಿಪ್ನ ಉಳಿಸ್ಕೊಂಡಿದ್ದೀನಿ ಅನ್ನೋದು ಒಂದು ಖುಷಿ ಆಯಿತು. ಸರ್ಪ್ರೈಸ್ ಕೊಟ್ಟಿದ್ದಕ್ಕೆ ಇನ್ನೂ ಖುಷಿ ಆಯಿತು. ಆ್ಯಂಡ್ ಏನಂದರೆ ಈ ಸೋಷಿಯಲ್ ಮೀಡ್ಯಾದಲ್ಲಿ ಫ್ರೆಂಡ್ಗಳು ಮಾಡ್ಕೊಳ್ಳೋದೇ ಕಷ್ಟ. ಸೊ ಅದರಲ್ಲಿ ಮಾಡಿಕೊಂಡು ಈ ಥರ ನಾವು ಉಳಿಸ್ಕೊಳ್ತೀವಲ್ಲ, ಅವ್ರ ಹತ್ರ ನಂಬಿಕೆ ಉಳಿಸ್ಕೊಳ್ತೀವಿ ಉಳಿಸ್ಕೊಳ್ತೀವಲ್ಲ, ಅದಕ್ಕೆ ಗ್ರೇಟ್ ಅಂತಲೇ ಹೇಳ್ಬೋದು. ಸೊ ಏನು ಹೇಳ್ತೀರ?
ಓಕೆ, ಸೋಷಿಯಲ್ ಮೀಡಿಯಾದಲ್ಲಿ ಫ್ರೆಂಡ್ಸ್ ಅಂತ ಅಂದಮೇಲೆ ಇದ್ದೇ, ಅಂದರೆ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ವರ್ಕ್ ಮಾಡ್ತಿದ್ದೀವಿ ಅಂದರೆ ಫ್ರೆಂಡ್ಸ್ ಇದ್ದೇ ಇರ್ತಾರೆ. ಸೊ ನಾವು ಫ್ರೆಂಡ್ಸ್ ಮಾಡ್ಕೊಂಡಾಗ ನಾವು ಹೆಂಗೆ ತೊಗೊಂಡು ಹೋಗ್ತೀವಿ ಅನ್ನೋದು ಅದು ನಮ್ಮ ಮೇಲೆ ಕಂಪ್ಲೀಟಾಗಿರುತ್ತೆ.
ಕ್ಯಾರಿ ಮಾಡ್ತೀವಿ ಅಂತ.
ಸೊ ತುಂಬ ಜನನೇ ಇವ್ರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಫ್ರೆಂಡ್ಸ್ ಇದ್ದಾರೆ. ಆಲ್ಮೋಸ್ಟ್ ಎಲ್ಲರೂ ಗುಡ್ ಒಪಿನಿಯನ್ ನಾವು ಹಾಗೆ ಉಳಿಸ್ಕೊಂಡು ಹೋಗಿದ್ದೀವಿ, ಅವರು ಹಂಗೆ ಬಂದಿದ್ದಾರೆ. ಒಂದು ಸ್ವಲ್ಪ ಜನ ಅದನ್ನು ಉಳಿಸ್ಕೊಂಡು ಹೋಗಿಲ್ಲ, ಅಲ್ಲೇ ಕಟ್ಟು ಆಗಿದ್ದಾರೆ. ಸೊ ಅದಂತೂ ಹೇಳಬಲ್ಲೆ.
ಹ್ಞೂ ಅಷ್ಟೆ. ಫ್ರೆಂಡ್ಶಿಪ್ ಮಾಡ್ತೀರಾ ಅಂದರೆ ಉಳಿಸ್ಕೊಳ್ಳಿ, ಇಲ್ವಾ ಅವ್ರಿಗೆ ಇಷ್ಟ ಆಗಲಿಲ್ಲ ಅಂದರೆ ಸುಮ್ಮನೆ ಕಟ್ ಡೌನ್ ಮಾಡಿಬಿಟ್ಟು ನಿಮ್ಮ ಪಾಡಿಗೆ ನೀವು ಇದ್ಬಿಡಬೇಕು. ಸೊ ನಾನು ಯಾವ ರೀತಿ ಫ್ರೆಂಡ್ಶಿಪ್ನ ಉಳಿಸ್ಕೊತಾ ಇದ್ದೀನಿ ಅನ್ನೋದಕ್ಕೆ ಇದೇ ಸಾಕ್ಷಿ. ಅಷ್ಟು ಕೇರಿಂಗ್ ಮಾಡ್ತಾರೆ ನನ್ನ, ಖುಷಿಯಾಗುತ್ತೆ. Thank you so much Chaitra ಇದನ್ನ ಕಳಿಸ್ಕೊಟ್ಟಿದ್ದಕ್ಕೆ. ಕಟ್ ಮಾಡೋಣ.
ಹ್ಞೂ,
Again cake cutting, Appu missing ಇವತ್ತು.
congratulations. Sixty point zero four K ಆಗಿದೆ already.
ಹ್ಞೂ already sixty point Four ಆಗಿದೆ.
four hundred.
ಕೇಕ್ ಚೆನ್ನಾಗಿದೆ ಚೈತ್ರ ಅವರೇ.
ಇದು ಕೋಲ್ಡ್ ಇದೆ.
ಹೌದಾ? ನಾನು ಫ್ರಿಡ್ಜ್ ಇಟ್ಟಿದ್ದೆ. ಅಪ್ಪು ಮಿಸ್ಸಿಂಗ್. ಅಪ್ಪು ನೀನು ಬಿಟ್ಬಿಟ್ಟು ಕೇಕ್ ಕಟ್ ಮಾಡ್ತಾಯಿದ್ವಿ.
ಅಪ್ಪು ಬರಲ್ಲ ಅಂದ್ಬಿಟ್ಟು ಮೆಸ್ ಫೋನ್ ಮಾಡಿದ್ದಾನೆ ಇವತ್ತು.
ಹ್ಞೂ ಬರಲ್ಲ ಅಂತ ಗೊತ್ತಾಯಿತು. ಸೊ ಅವರು ಒಂದು ಸ್ವಲ್ಪ ಕೆಲಸ ಇದೆ.
ಸಂಡೇ ಬರ್ತೀನಿ ಅಂದ್ರೆ ಅಲ್ಲಿ ತನಕ ಮತ್ತೆ ಕೇಕ್ ಇಡೋದು ಸರಿ ಹೋಗಲ್ಲ.
ಹ್ಞೂ ಅವ್ರು ಕಳಿಸ್ಕೊಟ್ಟಿದ್ದಾರೆ ಪ್ರೀತಿಯಿಂದ ಅಂದರೆ ನಾವು ಬೇಗ ಕಟ್ ಮಾಡಬೇಕು. ಸೊ ನಿನ್ನೆನೇ ಕಳಿಸಿರೋದು ಇದು, ಖುಷಿ ಆಯಿತು.
ಅಪ್ಪು ಬರ್ತಾನೆ ಇವತ್ತು, ಅವನ ಕೈಲಿ ಕಟ್ ಮಾಡ್ಸೋಣ ಅಂದ್ಬಿಟ್ಟು ಇದು ಮಾಡಿದ್ವಿ. ಯಾಕಂದರೆ ನಾವು ಆಲ್ರೆಡಿ ಒಂದು ಸಲ ಸಿಕ್ಸ್ಟಿ ಕೆ ಸೆಲೆಬ್ರೇಟ್ ಮಾಡಿದ್ವಲ್ಲ, ಸೊ ಅಪ್ಪು ಬಂದರೆ ಅಪ್ಪು ಸೆಲೆಬ್ರೇಷನ್ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಇನ್ನೇನು ರೀಸೆಂಟಾಗಿ ಅಪ್ಪುದು ಬರ್ಡೇ ಬರ್ತಿದೆ. ನಾನು ಲಾಸ್ಟ್ ಒಂದು ಫೋನ್ ಮಾಡಿದಾಗ ಅಂದೆ, ಬಾ ಅವನಿಗೆ ಶಾಪಿಂಗ್ ಮಾಡಿಸ್ತೀನಿ ಬಾರು ಅಂತಂದರೆ ಅವನು ಯಾಕೋ ಬರ್ತಾನೆ ಇಲ್ಲ.
ಇನ್ನೊಂದು, ನಾಳೆ ನಮ್ಮ ಅಣ್ಣನ ಬರ್ಡೇ, ನನ್ನ ಸ್ವಂತ ಅಣ್ಣಂದು. ಸೊ we are missing ಅನ್ನ, ಏನು ಮಾಡೋಕ್ಕಾಗಲ್ಲ. ಒಂದೊಂದು ಏನಂತಾರೆ,
ಅದೇ ಒಂದೊಂದು ಇನ್ಸಿಡೆಂಟ್ ಆಗ್ಬಿಟ್ಟಿರುತ್ತೆ, ಅದನ್ನು ಏನು ಮಾಡೋಕ್ಕಾಗಲ್ಲ, ಆ ಕ್ಷಣದಲ್ಲಿ ಆಗಿರುತ್ತೆ, ವಾಪಸ್ ಬರಲ್ಲ.
ಅವನು ತೊಗೊಂಡಿದ್ದಂಥ ಕೆಟ್ಟ ನಿರ್ಧಾರದಿಂದ ಇವತ್ತು ಅವನು ನಮ್ಮ ಜೊತೆಯಲ್ಲಿಲ್ಲ. ಸೊ ನಾಳೆ ಅವನದು ಬರ್ಡೇ. ಸೊ ಅವನು ನೋಡ್ತಾ ಇರ್ತಾನೆ ನಮ್ಮ ನಮ್ಮ ಮೇಲಿಂದ ಕುತ್ಕೊಂಡು. So happy birthday to you Manoj. ಅವನು ಮನೋಜ್ ಯಾರು, ನಾನು ಭೂಮಿಕಾ ಆರು. ಅವನು ಅವನೇ ಸ್ಕೂಲಲ್ಲಿ ಎಮ್ ಆರ್ ಅಂತ ಸೇರಿಸ್ಕೊಂಡ್ಬಿಟ್ಟಿದ್ದ. ಇಂಚಿಲ್ಲ, ನಮ್ಮದು ಊರು ಮಾರಗೌಡನಹಳ್ಳಿ ಅಲ್ವಾ, ಸೊ ಅದಕ್ಕೆ ಎಮ್ ಆರ್ ಅಂತ ಸೇರಿಸ್ಕೊಂಡ್ಬಿಟ್ಟಿದ್ದ. ನಾನಂತೂ ಆ ಊರು ನೇಮ್ನ ಸೇರಿಸ್ಕೊಳ್ಳಲ್ಲ, because ನಂಗೆ ಅದೇನೋ ಆ ಊರಿಗೂ ನನಗೂ ಆಗಿ ಬರಲ್ಲ. ಇವಾಗಲೂ ನಮ್ಮ ಮಮ್ಮಿ ಕರೆದ್ರೆ ನನಗೇನೋ ಒಂಥರ ಊರಿಗೆ ಹೋಗೋಕ್ಕೆ. ಸೊ ನಮ್ಗೆ ಅಲ್ಲಿರೋರೆಲ್ಲ ತೊಂದರೆ ಕೊಡೋರೇ ಆಗಿದ್ದಾರೆ. ಸೊ ನಮ್ಮಣ್ಣಂಗೂ ಅದೇ ಕೆಟ್ಟ ಸಪೋರ್ಟ್ಗಳಿಂದ, ಆ ಊರಿನ ಕೆಟ್ಟ ಸಪೋರ್ಟ್ಗಳಿಂದ ನಮ್ಮಣ್ಣನ ನಾವು ಕಳ್ಕೊಳ್ಳೋಂಗಾಯಿತು. ಏನು ಮಾಡೋಕ್ಕಾಗಲ್ಲ. So happy birthday Manoj R. ಇವತ್ತು ನಮ್ಮ ಜೊತೆ ಇಲ್ಲ, ಬಟ್ ಇದೆಯಾ ನಮ್ಮ ಅಪ್ಪು ರೂಪದಲ್ಲಿ ನೀನು ಇವತ್ತಿನ ದಿನ ಇದೆಯಾ ಅನ್ನೋ ನಂಬಿಕೆಯಲ್ಲೇ ನಾವು ಹೋಗ್ತಾ ಇದ್ದೀವಿ. ಏನು ಮಾಡೋಕ್ಕಾಗಲ್ಲ ಅಮ್ಮ. ಸೊ ಇವತ್ತಿನ ದಿನ ನಮ್ಮ ಅಪ್ಪ ಅಮ್ಮಂಗೆ ಇರೋದು ನನ್ನೊಬ್ಬಳೇ ಮಗಳು. ಬಟ್ ಅವನು ಅಪ್ಪು ರೂಪದಲ್ಲಿದ್ದಾನೆ, ಅವನೇ ನಮ್ಮಣ್ಣ ಅಂದ್ಕೊಂಡು ಅಪ್ಪುನ ನಾವು ಸಾಕ್ತಾ ಇದ್ದೀವಿ. ಸೊ ನಾಳೆಂತೂ ಒಂಥರ ಮೈಂಡು ವೀಡಿಯೋ ಮಾಡೋಕೆ ಬೇಜಾರು, ಏನು ಮಾಡೋಕ್ಕೂ ನಾಳೆ ಮನಸ್ಸೇ ಇರಲ್ಲ. ನಾಳೆ ಏನೋ ಒಂಥರ ಅದು ಏಪ್ರಿಲ್ ಟ್ವೆಂಟಿ ಸಿಕ್ಸ್ ಬಂತು ಅಂದರೆ ಒಂಥರ ಮೈಂಡು ಬ್ಲಾಕ್ ಆಗಿಬಿಡುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಎಸ್ ಗೈಸ್, ಆಮೇಲಿಂದ ಸಿಗ್ತೀನಿ. ನಾನು ಒಂದು ಎಡಿಟಿಂಗ್ ಮಾಡಬೇಕು, ಎಡಿಟಿಂಗ್ ಮಾಡಿದ್ಮೇಲೆ ಸಿಗ್ತೀನಿ. ನಾವು ಸೆಲೆಬ್ರೇಷನ್ ಎಲ್ಲ ಮುಗಿಸಿ ಇವಾಗ ಮೇಲ್ಗಡೆ ಮೂರು ಬಕೆಟ್ ಬಟ್ಟೆ ಒಣಗಿದ್ದೀನಿ ಗೈಸ್. ಮೂರು ದಿನಕ್ಕೆ ಮೂರು ಬಕೆಟ್ ಆಗಿಬಿಟ್ಟಿದೆ. ಅದಕ್ಕೆ ಇವಾಗ ಒಗೆಯೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ವಾಯ್ಸ್ ಏನಕ್ಕೆ ಮ್ಯೂಟ್ ಮಾಡಿದ್ದೀನಿ ಅಂದರೆ ಅಲ್ಲಿ ನೋಡಿ ಹಿಂದ್ಗಡೆ ಕಾಂಕ್ರೀಟ್ ಹಾಕ್ತಿದ್ದಾರಲ್ಲ, ಅದರದ್ದೇ ಸೌಂಡು. ಅದಕ್ಕೆ ವಾಯ್ಸ್ನ ಮ್ಯೂಟ್ ಮಾಡಿದೆ. ಪ್ರಮೋದ್ ಅವ್ರು ಆಲ್ರೆಡಿ ಗೊಂಬೆ ಕರ್ಕೊಂಡು ಮೇಲ್ಗಡೆ ಬಂದಿದ್ದರು, ಕೀ ಓಪನ್ ಮಾಡ್ತಾಯಿದ್ರು. ನಾವು ಅವಳನ್ನ ಮಲಗಿಸಿ ಆಮೇಲೆ ಬಟ್ಟೆ ಶುರು ಮಾಡೋಣ ಒಗೆಯೋಕ್ಕೆ ಅಂದ್ಬಿಟ್ಟು ಮಾಡ್ತಾಯಿದ್ದೆ. ನನ್ನ ಬಟ್ಟೆ ಒಕ್ಕೊಟ್ರೆ ಪ್ರಮೋದ್ ಅವರು ಅದನ್ನು ಜಾಲಿಸಿ ಜಾಲಿಸಿ ಒಣಗಾಕಿ ಕೊಡ್ತಾರೆ. ಗೊಂಬೆ ಏನಾದರೂ ಮಲ್ಕೊಳ್ಳಿಲ್ಲ ಅಂದರೆ ಅದೆರಡು ಕೆಲಸನೂ ನಾನೇ ಮಾಡಬೇಕು. ಅವಳು ಸ್ವಲ್ಪ ಹೊತ್ತು ಮಲ್ಕೊಳ್ಳಿಲ್ಲ, ನಾನೇ ಎಲ್ಲ ಮಾಡ್ತಾಯಿದ್ದೆ. ಅದು ಅರ್ಧ ಆದಮೇಲೆ ಪ್ರಮೋದ್ ಅವ್ರು ಬಂದರು. ಏ ಗೈಸ್, ಒಂದು ಪಾರ್ಸಲ್ ಬಂತು ಅಮೆಝಾನಿಂದ. ಏನು ಅಂತ ಗೊತ್ತಾಗದೆ ಬೇಡ, ಇಲ್ಲೇ ಇದೆ.
ನಿಧಾನ
ಇದು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ.
ಮಿಮಿ ಬ್ರ್ಯಾಂಡ್
ನಾನು ಇದೇ ಬ್ರ್ಯಾಂಡ್ದು ಅವಳಿಗೆ ವೆಟ್ ವೈಪ್ಸ್ನೇ ಯೂಸ್ ಮಾಡ್ತಿರೋದು. ನಮಗೆ ಸ್ಟಾರ್ಟಿಂಗ್ ಯಾವುದ್ರಲ್ಲಿ ಕೊಟ್ಟಿದ್ರು ಗೊತ್ತಾ ಗೈಸ್ ಇದನ್ನು? ಕಂಪ್ಲೀಟ್ ಎಕ್ಸ್ಪೆಕ್ಟೇಷನ್ ನಮಗೆ ಡೆಲಿವರಿ ಪ್ಯಾಕೇಜ್ ಕಳಿಸಿದ್ರಲ್ಲ, ಅವ್ರು ಕಳಿಸಿರ್ತವಿಂದನೂ ನಾವು ಇದೇ ಬ್ರ್ಯಾಂಡ್ನ ಯೂಸ್ ಮಾಡ್ತಾಯಿದ್ದೀವಿ. ಚೆನ್ನಾಗಿದೆ. ಎಷ್ಟು ಬಂದಿದೆ? ಕರೆಕ್ಟಾಗಿ ಬಂದಿದೆಯಾ?
ಬೇಬಿ ಹಗ್ದು ಶೋರೂಮ್ ಎಲ್ಲಿದೆ ಅಂತ ಗೊತ್ತಾಯಿತು.
ಓ ಹೌದಾ, ಎಲ್ಲಿದೆ?
ಅದೇ ನಾವು ಇದು ತಿನ್ನಕ್ಕೆ ಹೋಗ್ತೀವಲ್ಲ, ಏನು ಹೋಳಿಗೆ, ಕುರುಕುಲು ತಿಂಡಿ, ಅದರ ಪಕ್ಕನೇ ಇದೆ ಬೇಬಿ ಹಗ್ಗು.
ಹ್ಞೂ ಚಿನ್ನಿ ಈ ಸಲ ಚೇಂಜ್ ಬಂದಿದೆ. ಇಲ್ಲಿ
ಹ್ಞೂ
ಹರಿಯಂಗಿಲ್ಲ ಅಲ್ಲ, ಈ ಸಲ ನೀಟಾಗಿದೆ. ಅದಕ್ಕಿಂತ ಇದು ಚೆನ್ನಾಗಿದೆಲ್ಲ, ಡಿಫ್ರೆಂಟಾಗಿದೆ.
ಹ್ಞೂ
ಇದು pack of six Guys.
pack of six. ಇದು ಎಷ್ಟನೇದು ಪ್ಯಾಕ್ ಆಫ್ ಸಿಕ್ಸು?
ಎರಡನೇದು ಮೂರನೇದು ಇರಬೇಕು. ಇದನ್ನು ತೆಗಿತೀನಿ, ಒಂದು ಮೇಲುಗಡೆ ಇಟ್ಟಿದ್ದೀನಿ. ಇದೆ ಇದನ್ನು ಕಬೋರ್ಡ್ಗೆ ಹಾಕ್ತೀನಿ. ಇದೇನು ಬಿಲ್ಲ?
ಇಲ್ಲ, ಅದು ಸೀಡ್ಸ್ ಕೊಟ್ಟಿರ್ತಾರೆ. ಏನೂ ಇಲ್ವಾ?
ಏನೂ ಇಲ್ಲ, ಯಾವ ಸೀಡ್ಸು ಇಲ್ಲ. ಎಸ್, ಅವಳಿಗೂ ಮೇಕಪ್ ಮಾಡ್ಕೊಂಡು ನಾನು ಒಬ್ಬಳೇ ಅನಿಸುತ್ತೆ ಗೈಸ್. ಬಟ್ಟೆ ವಾಶ್ ಮಾಡೋದು. ಇಲ್ಲಿ ನೋಡಿ ಇವ್ರ ಕತೆ. ನಾನೇನಾದ್ರು ಕಿಸ್ ಕೊಡೋಕ್ಕೋದ್ರೆ ದೂರ ದೂರ ಅಂತಾರೆ. ನಾನು ಲಿಪ್ಸ್ಟಿಕ್ ಹಾಕಿದಾಗ ಕಿಸ್ ಕೊಡಲ್ಲ ಅವಳಿಗೆ. ಫುಲ್ ಇವಾಗ ಫ್ರೆಶ್ ಅಪ್ ಆಗ್ಬಿಟ್ಟು ಬಂದ್ಬಿಟ್ಟೆ ಕೊಡೋದು. ಚೂರು ಮುಟ್ಟೋಕ್ಕೋದ್ರೂ ಮುಟ್ಟಿಸ್ಕೊಡಲ್ಲ ಗೈಸ್ ಇವರು. ಅಲ್ಲಿ ಹೆಂಗುದಿದ್ದಾರೆ ನೋಡಿ. ಕಮ್ಮಿ ತಳ್ಳು ಮಗಳು, ತಳ್ಳು ಜೋರಾಗಿ ತಳ್ಳು ಮಗಳು, ಕೊಡ್ಸ್ಕೊಬೇಡ
ಅವಳೇ ಇಟ್ಕೊಂಡಿರೋದು ಮುಖನ ನಂದು. ಅವಳೇ ಇಟ್ಕೊಂಡು ಪಕ್ಕ ತಗೋ ಅಲ್ವಾ?
ಕೊಡ್ಸ್ಕೊಬೇಡ ಮಗಳು.
ನಾನು ನಿಂಗೆ ಕೊಡ್ತೀನಿ ಅಷ್ಟೇ. ಇಲ್ಲಿ ಹೆಂಗೆ ಸಿಗ್ತದೆ?
ಇಷ್ಟ ಅವ್ರ ಅಪ್ಪನ ಕಂಡ್ರೆ ಇಷ್ಟ ಅವಳಿಗೆ.
ಹ್ಞೂ
ನಾಯಿ ನನ್ನ ಮಗಳು. ಬಟ್ಟೆ ಎರಡು ತಂತಿ ಇತ್ತು ಗೈಸ್, ಫುಲ್ ಹೋಗ್ತೀವಿ ಒಣಗಾಕಿ ಬಂದ್ಬಿಟ್ವಿ. ಸಿಕ್ಕಾಪಟ್ಟೆ ಸೊಳ್ಳೆ ಶುರು ಆಗೋಯ್ತು, ಕತ್ಲೆ ಆಗ್ಬಿಡ್ತಲ್ಲ, ಅದಕ್ಕೋಸ್ಕರ ಆಲ್ರೆಡಿ ಏಳು ಗಂಟೆ. ಸೊ ಇವತ್ತು ಒಂದು ವೀಡಿಯೋ ಮಾಡಬೇಕಿತ್ತು, ಮಾಡೋಕ್ಕೆ ಆಗಲಿಲ್ಲ. ಪಾಪ ಅವರು ಕಾಲ್ ಮಾಡ್ತಾಯಿದ್ದಾರೆ. ಸೊ ನಾಳೆ ಮಾಡಿ ಹಾಕಬೇಕು. ಆ್ಯಂಡ್ ಅಡುಗೆ ರೆಡಿ ಇದೆ, ಅದನ್ನ ಊಟ ಮಾಡಿಕೊಂಡು ಮಲ್ಕೊಳ್ಳೋದು. ಇವಾಗ ಏನು ಸ್ನಾನ ಇಲ್ಲ ಅಲ್ವಾ ಅವಳಿಗೆ, ಬೆಳಗ್ಗೆ ಎಲ್ಲ ಸ್ನಾನ ಮಾಡಿಸ್ಬಿಟ್ಟಿದ್ದೀನಲ್ಲ, ಅದಕ್ಕೋಸ್ಕರ ಇವಾಗೇನು ಸ್ನಾನ ಇಲ್ಲ. ಪ್ರಮೋದ್ ಅವ್ರು ನೋಡಿ ಟ್ಯಾಬ್ಲೆಟು ಮಿಸ್ ಆಗಿಬಿಡುತ್ತೆ ಅಂದ್ಬಿಟ್ಟು ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇಲ್ಲಿದ್ರೆ ನೆನಪಾಗುತ್ತಲ್ಲ, ಊಟ ಮಾಡಿದ ತಕ್ಷಣ ಕೊಟ್ಬಿಡ್ಬೋದಲ್ಲ ಅಂತ. ಎಸ್, ಆಮೇಲಿಂದ ಸಿಗ್ತೀನಿ ಗೈಸ್. ಗೈಸ್, ಅಡುಗೆ ಮನೆ ಫುಲ್ ಗಲೀಜು ಇವತ್ತು. ಇವಾಗ ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ನನ್ನ ಎ ಟಿ ಎಮ್ಮು ಹಳೇದು ಡಮಾರ್ ಆಯಿತು, ಐದು ವರ್ಷ ಆಯಿತು ನಾನು ತೊಗೊಂಡು. ಇದು ಹೊಸದು ಬಂದಿದೆಯಲ್ಲ, ಅದನ್ನ ಪಿನ್ ಜನ್ರೇಟ್ ಮಾಡೇ ಇಲ್ಲ ನಾವು. ಈಗ ಅಪ್ಪು ಬರ್ಡೇಗೆ ಗಿಫ್ಟ್ ಕೇಳಿದ್ದಾನೆ, ಅವನಿಗೆ ಗೋಲ್ಡ್ ರಿಂಗೇ ಬೇಕಂತೆ. ಅದೇನು ಗೊತ್ತಿಲ್ಲ, ಅಪ್ಪ ಅಮ್ಮ ಗೋಲ್ಡ್ ರಿಂಗ್ ಕೊಡಿಸು ಗೋಲ್ಡ್ ರಿಂಗ್ ಕೊಡಿಸು ಅಂತಿದ್ದ. ಸೊ ನಾನು ತಮಾಷೆಗೆ ರೇಗಿಸ್ತಾ ಇದ್ದೆ, ಗೊಂಬೆಗೆ ಎರಡು ರಿಂಗ್ ಕೊಡಿಸ್ತೀನಿ, ನಿನ್ಗೆ ಒಂದೇ ಒಂದು ಕೊಡಿಸ್ತೀನಿ ಅಂದ್ಕೊಂಡು. ಇಲ್ಲ ಅಮ್ಮ ಈಕ್ವಲ್ ಆಗಿ ಕೊಡಿಸು, ಅವಳು ಎರಡು ಕೊಡಿಸು, ನನಗೂ ಎರಡು ಕೊಡಿಸು ಅಂದ. ಸೊ ನಾನು ಸುಮ್ಮನೆ ರೇಗಿಸ್ತಾ ಇದ್ದೆ, ಅದಕ್ಕೆ ಅಳ್ತಾ ಇದ್ದ. ಫೈನಲಿ ಅವ್ನ ಬರ್ಡೇ ನೀನು ಹತ್ರ ಬರ್ತಾ ಇದೆ, ಒನ್ ವೀಕ್ ಇದೆ ಅಷ್ಟೇ.
ಅದಕ್ಕೆ ಅವನಿಗೆ ಗೋಲ್ಡ್ ರಿಂಗ್ ಕೊಡ್ಸೋಣ ಅಂದ್ಬಿಟ್ಟು ಇದರಲ್ಲಿ ಜನ್ರೇಟ್ ಮಾಡಿ ಫಸ್ಟು ಅವನಿಗೆ ಅಂತಲೇ ದುಡ್ಡು ತೆಗೆದು ಅದರಲ್ಲೇ ರಿಂಗ್ ಕೊಡ್ಸೋಣ ಅಂತ ಇವತ್ತು ಒಂದು ಪ್ರಮೋಷನ್ದು ಒಂದು ಅಮೌಂಟ್ ಬಂದಿದೆ ತರ್ಟಿ ತೌಸಂಡು. ಸೊ ಅದನ್ನ ತೊಗೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೀನಿ. ನನ್ನ ಅಕೌಂಟಲ್ಲಿದ್ದರೆ ಫುಲ್ಲು ಖಾಲಿ ಮಾಡಿಬಿಡ್ತೀನಿ. ಅದಕ್ಕೋಸ್ಕರ ಯಾವ್ದಾವ್ದು ಅಮೌಂಟ್ ಬರುತ್ತೆ ಎಲ್ಲ ನಾನು ಡ್ರಾ ಮಾಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ ಜಾಸ್ತಿ. ಸೊ ಅದಕ್ಕೆ ಗೊಂಬೆ ದುಡ್ಡಿದೆಯಲ್ಲ, ಅದಕ್ಕೆ ಇನ್ನೊಂದು ತರ್ಟಿ ತೌಸಂಡ್ ಹಾಕೋಣ ತಂದು ಅಂದ್ಬಿಟ್ಟು ಜನ್ರೇಟ್ ಮಾಡಿಕೊಂಡು ಅಕೌಂಟಲ್ಲಿರೋ ದುಡ್ಡೆಲ್ಲನೂ ಸ್ವಲ್ಪ ಡ್ರಾ ಮಾಡಿಕೊಂಡು ಇವತ್ತು ಬಂದಿದೆಯಲ್ಲ ತರ್ಟಿ ತೌಸಂಡು, ಅದು ಯೂಟ್ಯೂಬ್ದು ಪೇಮೆಂಟು ಎಲ್ಲ ತೊಗೊಂಡು ಬರ್ತೀವಿ. ಓಕೆನಾ ರೀ?
ಹ್ಮ್
ನಾನು ಯೂಟ್ಯೂಬ್ ಪೇಮೆಂಟು ನಂದು ಬಂದು. ಸೊ ನಾನು ಅಕೌಂಟಲ್ಲಿ ಇಟ್ಟರೆ ಏನು ಮಾಡ್ತೀನಿ ಹೇಳ್ರಿ?
ಅಕೌಂಟಲ್ಲಿ ಇದ್ರೆ ಸುಮ್ಮನೆ ಆರ್ಡರ್ ಮಾಡ್ತಾ ಇರೋದು, ಮೀಸೋ ಅಂತೆ, ಶಾಪ್ಸಿ ಅಂತೆ, ಫ್ಲಿಪ್ಕಾರ್ಟು, ಮಿಂತ್ರಾ, ಯಾವ್ಯಾವ ಆ್ಯಪ್ ಇದೆ ಆನ್ಲೈನ್ ಆ್ಯಪ್ಸು ಎಲ್ಲದರಲ್ಲೂ ನೋಟಿಫಿಕೇಶನ್ ನೋಡೋದು, ಆರ್ಡರ್ ಮಾಡ್ತಾ ಇರೋದು. ಮಗಳಿಗೆ ಕಂಡ್ರೆ ನಂಗೆ ಗೊತ್ತೇ ಇರಲ್ಲ, ಅದು ಆರ್ಡರ್ ಬಂದಾಗ ಏ ಅದು ಫೈವ್ ಹಂಡ್ರೆಡ್ ಅದು ಬೇಕಾಗಿದೆ, ಇಂಪಾರ್ಟೆಂಟು, ಅದು ಬೇಕು ತಗೊಬರೋಗಿ ಅಂತ.
ಅದಕ್ಕೆ ಅದಾಗೋದೇ ಬೇಡ, ಅಕೌಂಟಲ್ಲಿ ದುಡ್ಡಿದ್ರಲ್ಲ ಅದಾಗೋದು ಅಂದ್ಬಿಟ್ಟು. ಸೊ ಎಲ್ಲನೂ
ಇವತ್ತು ಒಂದು ಪಾರ್ಸಲ್ ಬಂತು ಬೆಳಗ್ಗೆ, ಎಷ್ಟು ತ್ರೀ ಹಂಡ್ರೆಡ್ ಸಮಥಿಂಗ್ ಏನೋ. ನಂಗೆ ಏನಿದು ತ್ರೀ ಹಂಡ್ರೆಡ್ ಸಮಥಿಂಗ್ ಏನೂ ಇಲ್ಲ ಅಂತ ಇವಳ್ದು ಅಕೌಂಟ್ ಎಲ್ಲ ಚೆಕ್ ಮಾಡಿದೆ, ಏನು ಆರ್ಡರ್ ಮಾಡಿಲ್ವಲ್ಲ. ಆಮೇಲೆ ಹೋಗಿ ಕೇಳಿದ್ರು, ಇಲ್ಲ ಅದು ಇಂಪಾರ್ಟೆಂಟ್ ತಗೊಬರೋಗೆ.
ಅಪ್ಪಗೆ ಟೀ ಶರ್ಟ್ಗಳು ಆರ್ಡ್ರ್ ಮಾಡಿದಾಗ ಸೊ ಅದು ಬಂತು. ಸೊ ಅದಕ್ಕೆ ಅದಾಗೋದು ಬೇಡ, ಅಮೌಂಟು ಇದ್ದರೆ ನಾನು ಅಷ್ಟು ಆರ್ಡ್ರ್ ಮಾಡಲ್ಲ, ಅಕೌಂಟಲ್ಲಿದ್ದರೆ ಆರ್ಡ್ರ್ ಮಾಡೋದು ಜಾಸ್ತಿ.
ಹ್ಮ್
ಸೊ ಅದಕ್ಕೆ ಎಲ್ಲನೂ ತೊಗೊಂಬಂದ್ಬಿಡೋಣ ಅಂತ. Because ಬಾಡಿಗೆ, ಲೈಟ್ ಬಿಲ್ಲು ಅದು ಇದೆಲ್ಲ ಕಟ್ಟೋದೆಲ್ಲ ಪ್ರಮೋದವರೇ ಅಲ್ವಾ. ಸೊ ನನ್ನ ಅಮೌಂಟ್ ಏನು ಯಾವುದಕ್ಕೂ ಖಾಲಿ ಆಗಲ್ಲ. ಸೊ ನಂದೇನೆಂದರೆ ಕಮಿಟ್ಮೆಂಟ್ ಚೀಟಿ ಇದೆ ಅದೊಂದು, ಮತ್ತು ಸ್ಕೀಮು ಗೋಲ್ಡ್ ಸ್ಕೀಮ್ ಇದೆ. ಅದು ಬಿಟ್ಟರೆ ಏನಾದರೂ ರೀ ಅಷ್ಟೇ ಅಲ್ವಾ? ಅಷ್ಟೇ.
ಅದು ಬಿಟ್ಟರೆ ಆನ್ಲೈನ್ ಅವ್ರಿಗೆ, ಸ್ವಿಗ್ಗಿ ಅವ್ರಿಗೆ, ಬ್ಲಿಂಕಿಟ್.
ಅದಕ್ಕೆ ಮಾಡ್ತೀನಿ, ಅದಕ್ಕೆ ಇಟ್ಕೋತಿದ್ದೆ. ಈಗ ಅದನ್ನು ಮಾಡಲ್ಲ. ಸೊ ಇವರೇ ನಾನೇ ತರ್ತೀನಿ ಅಂತ ಹೇಳಿದ್ದಾರೆ. ಸೊ ಇನ್ನೆಲ್ಲ ಅವ್ರದ್ದೇ ಕಮಿಟ್ಮೆಂಟ್ಸ್ ಇರೋದ್ರಿಂದ ನಂದೇನು ಅಷ್ಟು ಇಲ್ಲ. ನನ್ನೊಂದು ಕಡಿಮೆ ಮಾಡ್ಕೊಂಬಿಡ್ತೀನಿ ಎಲ್ಲ, ಆದಷ್ಟು ತೀರಿಸ್ಕೊಂಬಿಡ್ತೀನಿ ಎಲ್ಲ. ಈಗ ಒಂದು ಟ್ವೆಂಟಿ ತೌಸಂಡ್ ಅಷ್ಟೇ ಇರೋದು ಕಮಿಟ್ಮೆಂಟ್ಸ್ ಅಂತ. ಸೊ ಅದಕ್ಕೆ ಇನ್ನೊಂದು ಚೀಟಿ ಹಾಕ್ಕೊಳ್ಳೋಣ, ಇನ್ನೊಂದು ಸ್ವಲ್ಪ ಜಾಸ್ತಿ ಕಮಿಟ್ಮೆಂಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇನ್ನೊಂದು ಆರು ಸಾವಿರ ಚೀಟಿನ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹೇಳಿದ್ದೀನಿ. ಸ್ಟಾರ್ಟ್ ಮಾಡಿದ್ರೆ ಹೇಳಿ ಅಂದ್ಬಿಟ್ಟು. ಸೊ ಅದು ಬಿಟ್ಟರೆ ಇನ್ಯಾವುದೂ ಇಲ್ಲ ಸೊ ಅದಕ್ಕೆಲ್ಲ ಡ್ರಾ ಮಾಡ್ಕೊಂಡು ಬರೋಣ ಬನ್ನಿ, let's go.
ಹ್ಮ್ ಟಾಪಿಗೆ ಫೀಡ್ ಮಾಡು.
ಹ್ಞೂ ಎಸ್ ಗೈಸ್, ಹೋಗ್ತಾ ಇದ್ದೀವಿ ಎ ಟಿ ಎಮ್ ಆ್ಯಕ್ಟಿವೇಟ್ ಮಾಡೋಕ್ಕೆ. ಅಪ್ಪು ವಿಡಿಯೋ ಕಾಲಲ್ಲಿ ಫುಲ್ ಖುಷಿ ಅಲ್ವ ರೀ?
ಹ್ಮ್
ಕೊಡಿಸ್ತೀನಿ ಅಂದ ತಕ್ಷಣ. ನಮ್ಮಕ್ಕ ಅಂತೂ ಫುಲ್ ಖುಷಿ, ಕಾರಲ್ಲಿ ರೌಂಡ್ ಹಾಕೋದಂದ್ರೆ ಖುಷಿ. ಹೂ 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 ಅಂತವಳೆ. ಗೊಂಬೆ ಹೆಂಗಂದಿ ನೀನು? ಹೂ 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 ನಗ್ತದೆ. ಹ್ಞೂ
ಅದಕ್ಕೆ
ಗೊಂಬೆ ಥರ ಕೂತಿದ್ಯಾ ಚಿನ್ನಿ ನೀನು. ಅಯ್ಯೋ ನಾವು ಎ ಟಿ ಎಮ್ ಹತ್ರ ಬಂದ್ವಿ. ನಾನು ಕಾರಲ್ಲಿ ಕೂತಿದ್ದೆ. ಪ್ರಮೋದ್ ಅವರು ಪಿನ್ ಜನ್ರೇಟ್ ಮಾಡೋಕ್ಕೆ ಅಂದ್ಬಿಟ್ಟು ಎ ಟಿ ಎಮ್ ಒಳಗಡೆ ಹೋಗಿದ್ದಾರೆ. ಸೊ ನಾನು ಹೇಳ್ತಾ ಇದ್ದೆ, ನಾನು ಜನ್ರೇಟ್ ಮಾಡಿದಾಗ ಫಸ್ಟು ಅಷ್ಟು ಗೊತ್ತಾಗದೆ ರಿಟರ್ನ್ ಬಂದುಬಿಟ್ಟಿದ್ದೆ. ಆಮೇಲೆ ಅಪ್ಪು ಬಾಣಂತನದಲ್ಲಿ ಅನಿಸುತ್ತೆ ಅದು. ಆಮೇಲೆ ಪ್ರಮೋದ್ ಅವ್ರು ಬಂದು ಒಂದಿನ ಮಾಡಿಕೊಟ್ರು. ನಮ್ಮ ಡ್ಯಾಡಿ ಕೈಲೂ ಆಗಿರಲಿಲ್ಲ, ನನ್ನ ಕೈಲೂ ಆಗಿರಲಿಲ್ಲ. ಇವಾಗ ಗೊಂಬೆ ಬಾಣಂತನದಲ್ಲಿ ಈ ಪಿನ್ ಅವ್ರು ಜನ್ರೇಟ್ ಮಾಡ್ತಾ ಇದ್ದಾರೆ ಮತ್ತೆ. ಎಸ್ ಗೈಸ್, ಎ ಟಿ ಎಮ್ಮಲ್ಲಿ ಪಿನ್ ಜನ್ರೇಟ್ ಮಾಡಿಕೊಂಡು ಅಮೌಂಟ್ ತೊಗೊಂಡು, ಈ ಸುಮ್ಮನೆ ಮಾತಾಡ್ತೀನಿ ಮಾತಾಡ್ತೀನಿ ಸಿರು ಮಗಳು, ಅಲ್ಲಿ ವೀಡಿಯೋದಲ್ಲಿ ಮಾತಾಡ್ತಾ ಇರೋದು ನಾನು. ಅಲ್ಲಿಂದ ಪೆಟ್ರೋಲ್ ಹಾಕ್ಸ್ಕೊಂಡು ಪ್ರಮೋದ್ ಅವರು ಎಗ್ ರೈಸ್ ಕಬಾಬ್ ತೊಗೊಂಡು ಅಲ್ಲಿಟ್ಟಿದ್ದಾರೆ ಪಾರ್ಸಲ್. ಇಲ್ಲಿ ಎಗ್ ರೈಸ್ ಕಬಾಬ್ ನನ್ನ ಫೇವ್ರೆಟ್ ಅಂಗಡಿಲಿ ಎಗ್ ರೈಸ್ ಕಬಾಬ್ ತೊಗೊಂಡು ಕಬಾಬ್ಗೆ ಫ್ರೈ ಮಾಡಿಸ್ಕೊಂಡು ಅಲ್ಲಿಂದ ಪೆಟ್ರೋಲ್ ಹಾಕ್ಸ್ಕೊಂಡು ಇವಾಗ ಮನೆ ತಗ ಹೋಗ್ತಾ ಇದ್ದೀವಿ. ನನ್ ಗೊಂಬೆ ಬಿಡ್ತಾ ಇಲ್ಲ ಗೈಸ್, ನಾನು ಅವಳು ಮಾತಾಡ್ತಾ ಇದ್ದೀನಿ ಅಂದ್ಬಿಟ್ಟು ಓ ಓ ತೋಳೆ ನಿನ್ನಲ್ಲ ವಿಡಿಯೋದಲ್ಲೇ. ಹಾಂ ಹಾಂ ಎಷ್ಟು ಮಾತಾಡ್ತಾಳೆ ಗೊತ್ತಾ, ಚೆಲ್ ಸುರ್ಸ್ಕೊಂಡು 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 ಅಷ್ಟು ಚೆಲ್ ಸುರಿಸ್ತಾಳೆ. ಒಂದೇನು ಒಂಬತ್ತು ತಿಂಗಳಿಗೆಲ್ಲ ಮಾತಾಡ್ಕೊಂಡು ಓಡಾಡ್ತಾಳೆ ಅನ್ಸುತ್ತೆ ಇವಳು, ಅಲ್ವೇನಾ? ಅಲ್ಲಮ್ಮವ ಅಲ್ಲಗಮ್ಮ ಜಲ್ಲು ನೋಡಲ್ಲ ಜಲ್ಲು. ಹ್ಞೂ ಹ್ಞೂ ಓ ಸಿಕ್ಕಾಪಟ್ಟೆ ಮಾತಾಡ್ತಾಳೆ ಗೈಸ್. ಏನು ರೀ ಮೂರು ಪಾಯಿಂಟು ಬರಲಿಲ್ಲ ಸಾವಿರದ ಆರುನೂರು ರೂಪಾಯಿಗೆ?
ಅದೇ ನಾನು ನೋಡ್ತಾ ಇದ್ದೇನೆ, ಇನ್ನೊಂದು ಎರಡು ಪಾಯಿಂಟ್ ಎತ್ಕೋಬೇಕಾಗಿತ್ತು, ಯಾಕೆ ತಗೊಳ್ಳಿಲ್ಲ?
ಗೊತ್ತಿರೋ ಹುಡುಗ ಹಾಕಿದ್ದು ರೀ, ಡೌಟ್ ಪಡ್ಬೇಡ.
ಆಲ್ರೆಡಿ ಎರಡು ಪಾಯಿಂಟ್ ಇತ್ತು ನಮ್ಮ ಇದರಲ್ಲಿ.
ಹ್ಞೂ ಮೂರೇ ಪಾಯಿಂಟ್ ಬಂದಿದೆ. ಅದ್ರ ಮೇಲೆ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಫುಲ್ ಆಗಬೇಕಲ್ಲ, ಆಲ್ರೆಡಿ ಇತ್ತು.
ಇಲ್ಲ, ನೋಡುವ, ಒಂದು ಸ್ವಲ್ಪ ಓಡಿದ್ಮೇಲೆ ಇದಾಗ್ಬೋದು.
ಗೈಸ್, ಇವರು ನಂಗೆ ಏನು ಇಷ್ಟ ಇಲ್ಲ ಅನ್ನೇ ಮಾಡ್ತಾರೆ. ಏ ಜವಾನಿ, ಅದು ಬಿಟ್ಟು ಸ್ಮೆಲ್ ಗೊತ್ತಾ? ಏ ವೀಣಾ. ಗೈಸ್, ನನ್ನ ವಿಡಿಯೋ ಏನು ಮಾಡೋಕ್ಕಾಗಲಿಲ್ಲ. ನಾನು ಬೇಜಾರು ಮಾಡ್ಕೊತಿದ್ದೆ ಉಪ್ಪಿಟ್ಟು ಮಾಡೋರು ಪ್ರಮೋದ್ ಅವರು ಅಂತ. ಇನ್ನೇನು ಅಳು ಬರಬೇಕಿತ್ತು, ಅಷ್ಟರಲ್ಲಿ ತಿರುಗು ಈ ಕಡೆ ಅಷ್ಟರಲ್ಲಿ ಗೊತ್ತಾಗೋಯ್ತು. ಎಸ್, ಈ ವಿಡಿಯೋನಲ್ಲಿ ಏನು ಮಾಡ್ತಾಯಿದ್ದೀನಿ. Love you all, bye.